ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಬೆಲ್ಲ ಹಾಕಿದ ಬೇಳೆನೂ ಮತ್ತು ಎಲ್ಗಡುಬು ಮಾಡೋಣ. ಸೂಪರಾಗಿರುತ್ತೆ ಇದು. ಎರಡು ರೀತಿಯಲ್ಲಿ ಮಾಡ್ತಾಯಿದ್ದೀನಿ, ಹಾಗೆ ಎರಡು ಊರು ಸ್ಟೈಲಲ್ಲಿ ನಾನು ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಎಲ್ಗಡುಬು ಮತ್ತು ಬೆಲ್ಲ ಹಾಕಿದ ಬೇಳೆನ ಮಾಡಿದ್ದೀನಿ, ಹಾಗೆ ಶೇಂಗಾ ಸಾರು ಎಲ್ಗಡುಬನ್ನ ಮಾಡಿದ್ದೀನಿ. ಇದು ಒಂದು ಊರು ಸ್ಟೈಲು, ಇದು ಇನ್ನೊಂದು ಊರು ಸ್ಟೈಲು. ಹೀಗಾಗಿ ನಾನು ಎರಡೂ ಮಾಡಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಯಾದಗಿರಿ ಸೈಡು ಬೆಲ್ಲ ಹಾಕಿದ ಬೇಳೆ ಮತ್ತು ಈ ಥರ ಎಲ್ಗಡುಬು ಮಾಡಿಕೊಂಡು ತಿಂತಾರೆ ನೋಡಿ. ಇದು ಈ ಕಡೆ ಮಾಡೋದು ಇಷ್ಟು ಸ್ಮೂತಾಗಿ ಅವ್ರು ಇಷ್ಟೇ ಅಗಲ ಮಾಡೋದು ಯಾದಗಿರಿ ಸೈಡು. ಇದು ಬಂದುಬಿಟ್ಟು ಶೇಂಗಾ ಸಾರು ಈ ಎಲ್ಗಡುಬು ಉತ್ತರ ಕರ್ನಾಟಕ ಕಡೆ ಅಂದರೆ ಬಿಜಾಪುರ ಸೈಡು ಈ ಥರ ಮಾಡೋದು ನೋಡಿ. ಈ ಥರ ದೊಡ್ಡದಾಗಿ ಚಪಾತಿ ಥರ ಮಾಡಿ ಅದನ್ನು 4 ಫೋಲ್ಡು ಮಾಡ್ತಾರೆ ನೋಡಿ, ಈ ಥರ ಮಾಡ್ತಾರೆ. ಇದು ಬಂದುಬಿಟ್ಟು ಉತ್ತರ ಕರ್ನಾಟಕ ಸೈಡ್ ಅಂದರೆ ಬಿಜಾಪುರ ಸೈಡು ಈ ಥರನ ಎಲ್ಗಡುಬು ಮಾಡ್ತಾರೆ. ಚಪಾತಿ ಥರ ಮಾಡಿಬಿಟ್ಟು ಈ ಥರ 4 ಫೋಲ್ಡು, ಈ ಥರ 2 ಫೋಲ್ಡ್ ಮಾಡಿದಾಗ 4 ಪದ್ರ ಬರುತ್ತೆ. ಇದು ಉತ್ತರ ಕರ್ನಾಟಕ ಸೈಡ್ ಅಂದರೆ ಬಿಜಾಪುರ ಸೈಡ್ ಮಾಡಿರೋದು. ಶೇಂಗಾ ಅದ್ರ ಜೊತೆಗೆ ಅವರು ಶೇಂಗಾ ಸಾರು ಮಾಡ್ತಾರೆ. ಇಲ್ಲಿ ಬಂದುಬಿಟ್ಟು ಇಲ್ಲಿ ಈ ಬೇಳೆನೂ ಬೆಲ್ಲನೂ ಮತ್ತು ಈ ಎಲ್ಗಡುಬು ಯಾದಗಿರಿ ಸೈಡು ಮಾಡೋದು. ಹಾಗಾಗಿ ಎರಡು ಸೈಡ್ ಮಾಡೋದು ತೋರಿಸಿದ್ದೀನಿ. ಬನ್ನಿ ಇದನ್ನು ಯಾವ ಥರ ಮಾಡೋದಂತ ನೋಡೋಣ. ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ದಯವಿಟ್ಟು ವಿಡಿಯೋ ಅನಿಸಿಕೆ ಏನಂತ ಒಂದು ಕಮೆಂಟ್ ಮಾಡಿ ಹೇಳಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ. ನೋಡಿ, ನಾನಿಲ್ಲಿ ತೊಗರಿ ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೇಯಬೇಕದು ನೋಡಿ, ಇಷ್ಟು ನುಣ್ಣಗಾಗಿ ಬೇಯಬೇಕು. ನೋಡಿ, ನಾನಿಲ್ಲಿ 1 ಕಪ್ಪು ಬೇಳೆ ಹಾಕಿದ್ನಲ್ವ, ಅದಕ್ಕೆ ಅರ್ಧ ಕಪ್ಪು ಬೆಲ್ಲನ ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೆಲ್ಲ ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಇವಾಗ ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಂದರೆ ಬಾದಾಮಿ ಮತ್ತು ಗೋಡಂಬಿ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೋದು, ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ತುಪ್ಪ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇಷ್ಟ ಇಲ್ಲಾಂದರೆ ತಿನ್ನೋ ಟೈಮಲ್ಲಿ ಮೇಲೆ ಬೇಕಾದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಅದಕ್ಕೆ ಒಂಚೂರು ಇವಾಗ ನೀರು ಹಾಕ್ತೀನಿ. ನಾನಿಲ್ಲಿ ಒಂದು ಸ್ವಲ್ಪನೇ ನೀರು ಹಾಕ್ಕೊತಾ ಇರೋದು, ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ಲ, ಬೆಲ್ಲದ ನೀರು ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟು ತಿಳುವು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕುದ್ಮೇಲೆ ಮತ್ತೆ ಗಟ್ಟಿ ಬರುತ್ತೆ ಇದು. ನಾನು ಅವಾಗ ಹೇಳ್ದಂಗೆ ಇಲ್ಲಿ ಏಲಕ್ಕಿ ಬೆಲ್ಲ ಮಾತ್ರ ನಾನು ಯೂಸ್ ಮಾಡಿರೋದು. ಸಿಂಪಲ್ಲಾಗಿ ನಾನು ಮಾಡಿ ತೋರಿಸ್ತಾ ಇರೋದು. ನೀವು ಬೇಕನ್ನೋರು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಕೂಡ ಹಾಕ್ಕೋಬೋದು. ಇದು ಒಂದು ಉಗಿ ಕುದಿಸ್ಕೋಬೇಕಷ್ಟೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ ಈಗ.
ಇದನ್ನು ಆಫ್ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ನೀರು ಕುದಿಯೋಕೆ ಇಟ್ಟಿದ್ದೀನಿ ನೋಡಿ, ಬಿಸಿಗಿಟ್ಟಿದ್ದೀನಿ ಗ್ಯಾಸ್ ಮೇಲೆ. ಹಾಗೆ ನಾನಿಲ್ಲಿ ಗೋಧಿ ಹಿಟ್ಟು ನೋಡಿ ಇಷ್ಟು ಮೆತ್ತಗೆ ಕಲಸಿಟ್ಕೊಳ್ತೀನಿ. ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು ಹಿಟ್ಟು. ನೋಡಿ, ಗೋಧಿ ಹಿಟ್ಟಲ್ಲಿ ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೊಂಡಿದ್ದೀನಿ. ನೀವು ಪೂರಿ ಎಲ್ಲ ಮಾಡೋಕ್ಕೆ ತೊಗೊತಾರಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನೋಡಿ. ಪೂರಿ ಎಷ್ಟು ತೊಗೊಂಡ್ರೆ ಹಿಟ್ಟು ಅದು ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅಂತ. ನಾನು ಇಷ್ಟು ಹಿಟ್ಟು ತೊಗೊಂಡಿದ್ರಿಂದ ನೋಡಿ ಎಣ್ಣೆನ ಹಚ್ಕೋಬೇಕು ಸ್ವಲ್ಪ. ನಾನಿದು ನಿಮಗೆ ತೆಳುವಾಗಿ ಲಟ್ಟಿಸಿ ತೋರಿಸ್ತೀನಿ, ಯಾಕಂದರೆ ಒಂದು ಕೈಯಲ್ಲಿ ಫೋನ್ ಹಿಡಿದು ಒಂದು ಕೈಯಲ್ಲಿ ಲಟ್ಸೋಕ್ಕಾಗಲ್ಲ. ಹಾಗಾಗಿ ನಮಗೆ ಲಟ್ಟಿಸಿ ತೋರಿಸ್ತೀನಿ ಯಾವ ಥರ ಅಂತ. ನೋಡಿ, ಇಷ್ಟು ತೆಳುವಾಗಿ ನಾವು ಚಪಾತಿನ ಮಾಡ್ಕೋಬೇಕು. ನೋಡಿ, ತುಂಬ ತೆಳುವಾಗಿ ಮಾಡ್ಕೋಬೇಕು. ಇದು ದೊಡ್ಡದಾಗಿ ಮಾಡಿದಾಗ ನಾವು ಇದನ್ನು ಈ ರೀತಿಯಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ತುಂಬ ತೆಳುವಾಗಿ ಮಾಡ್ಕೋಬೇಕು. ಈ ಥರ ನಾವು ಚೆನ್ನಾಗಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಎರಡು ಕೈಯಲ್ಲಾದರೆ ಚೆನ್ನಾಗಿ ಬರುತ್ತೆ. ನಾನು ಒಂದು ಕೈಯಲ್ಲಿ ಮಾಡೋದ್ರಿಂದ ಅದು ಈ ಥರ ಫೋಲ್ಡ್ ಆಗ್ತಾಯಿದೆ. ಈ ಥರ ನಾವು ನೀಟಾಗಿ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ತೂತಿರೋ ಚಾಣೆಯಲ್ಲಿ ಹೀಗೆ ಹಾಕಬೇಕು. ನೋಡಿ ನೋಡಿ ಈ ಥರ ಮಾಡಿ ಹಾಕ್ಕೋಬೇಕು. ಇದು ಒಂದು ರೀತಿ. ಇನ್ನೊಂದು ರೀತಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ನಾನು ಮತ್ತೆ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೋಬೇಕು. ಹಿಟ್ಟು ನಾದ್ಕೊಳ್ಳೋದು ತುಂಬ ಮುಖ್ಯ. ನಾನು ಫಸ್ಟೇ ಹಿಟ್ಟು ನಾದಿಟ್ಟಿದ್ನಲ್ವ, ನಿಮಗೆ ತೋರಿಸಿಲ್ಲ. ಹಿಟ್ಟು ತುಂಬ ಹದವಾಗಿ ನಾದ್ಕೋಬೇಕು ನಾವು. ನೋಡಿ, ಈ ಥರ ನಮಗೆ 4 ಫೋಲ್ಡ್ ಬರುತ್ತೆ. ಇದು 4 ಫೋಲ್ಡ್ ಬರೋದ್ರಿಂದ ಅದಕ್ಕೆ ನಾವು ಇದನ್ನು ತುಂಬ ತೆಳುವಾಗಿ ನಾವು ಲಟ್ಟಿಸ್ಕೋಬೇಕು. ಇದು ಹಾಕ್ಕೊತೀನಿ ನಾನು. ನೋಡಿದ್ರಲ್ವ, ನಾವು ಈ ಥರ ಒಂದು ಫೋಲ್ಡ್ ಮಾಡಿದಾಗ, ಈ ಥರ ಒಂದು ಫೋಲ್ಡ್ ಮಾಡಿದಾಗ ಸ್ವಲ್ಪ ದಪ್ಪ ಬರುತ್ತೆ. ಆ ದಪ್ಪ ಬರೋದ್ರ ಸಲುವಾಗಿ ನಾವೇನು ಮಾಡಬೇಕಂದ್ರೆ ತುಂಬ ತೆಳುವಾಗಿ ನಾದ್ಕೋಬೇಕು. ಹಾಗಂತ ನೀವು ಮೈದಾ ಹಿಟ್ಟಲ್ಲಿ ತೆಳುವಾಗಿ ಬರುತ್ತೆ ಅಂತ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಅದು ತಿನ್ನೋಕ್ಕೆ ಟೇಸ್ಟು ಇರೋಲ್ಲ, ಹಾಗೆ ಚೆನ್ನಾಗಿ ಕೂಡ ಬರಲ್ಲ. ಗೋಧಿ ಹಿಟ್ಟಲ್ಲೇ ನೀವು ಇದನ್ನು ಮಾಡ್ಕೋಬೇಕು. ನೋಡಿ, ಈ ಥರ ಬರಬೇಕು. ತುಂಬ ತೆಳುವಾಗಿ ಮಾಡಿಕೊಂಡಾಗ ಚೆನ್ನಾಗಿ ಕುದೀತವೆ. ಹಾಗಾಗಿ 4 ಫೋಲ್ಡ್ ಇರೋದ್ರಿಂದ ನಾವು ತೆಳುವಾಗಿ ಚಪಾತಿನ ಮಾಡ್ಕೋಬೇಕು. ಇದರಲ್ಲಿ ನಾನು ಇನ್ನೊಂದು ಮಾಡಿ ಹಾಕ್ತೀನಿ. ನೋಡಿ, ಒನ್ ಟೈಮು ನನಗೆ ಇದರಲ್ಲಿ 3 ಕಡುಬು ರೆಡಿ ಆಗ್ತವೆ ಈ ರೀತಿ ಮಾಡೋದ್ರಿಂದ. ಇದನ್ನು ನಾನು ಇವಾಗ ಕುದಿಯೋಕ್ಕೆ ಇಡ್ತೀನಿ. ಇಲ್ಲಿ ನೀರು ಕುದಿಯೋಕ್ಕೆ ಇಟ್ಟಿದ್ನಲ್ವ, ಅದ್ರ ಮೇಲೆ ಇಟ್ಟು ಒಂದು ಪ್ಲೇಟನ್ನು ಮುಚ್ತೀನಿ. ನೋಡಿ, ಹಬೆಯಲ್ಲೇ ಬೇಯಿಸ್ಕೋಬೇಕು. ಒಂದು ಪ್ಲೇಟ್ನ ನಾನು ಇವಾಗ ಮುಚ್ಚಿ ಬಿಡ್ತಾಯಿದ್ದೀನಿ. ಈ ಥರ ಪಾತ್ರೆಯಲ್ಲಿ ನೀರು ಹಾಕಿಟ್ಟು ಈ ಥರ ಚಾಣಿ ಇಟ್ಟು ಮೇಲೆ ಮುಚ್ಚಿಬಿಟ್ರೆ ಬೇಗ ಕುದ್ಬಿಡ್ತವೆ 2 ನಿಮಿಷದಲ್ಲಿ. ನಾನು ಇವಾಗ ನಿಮಗೆ ಚಿಕ್ಕ ಚಿಕ್ಕದಾಗಿ ಇನ್ನೊಂದು ರೀತಿಯಲ್ಲಿ ಮಾಡಿ ತೋರಿಸ್ತೀನಿ.
ಫಸ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಬೇಕು. ನೀವು ಪೂರಿ ಮಾಡೋಕ್ಕೆಲ್ಲ ತಗೋತೀರಲ್ಲ, ಆ ಥರ ಅಷ್ಟಿಷ್ಟೇ ನಾವು ಇಟ್ಟಿಟ್ಟೆ ಉಂಡೆನ ಮಾಡ್ಕೋಬೇಕು. ನಾನಿಲ್ಲಿ 5 ಉಂಡೆನ ಮಾಡ್ಕೊಂಡಿದ್ದೀನಿ. ನಿಮಗೆ ನಾನು ಇದನ್ನು ಮಾಡಿ ತೋರಿಸ್ತೀನಿ ಇವಾಗ. ನೋಡಿ, ಈ ಥರ ನಾವು ಅಗಲವಾಗಿ ಇಷ್ಟಿಷ್ಟೇ ಮಾಡ್ಕೊಳ್ಳೋದು. ಅದು ಕೂಡ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ತುಂಬ ದಪ್ಪ ಮಾಡ್ಕೋಬೇಡಿದು. ಇದು ಸಿಂಗಲ್ಲಾಗಿ ಬೇಯಿಸ್ಕೊಳ್ಳೋಕ್ಕೆ ನೋಡಿ, ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಮೀಡಿಯಮಾಗಿ ನಾನು ಈ ಥರನ ಮಾಡಿದ್ದೀನಿ. ಇವಾಗ 5 ನಾನು ಇದೇ ಥರ ಮಾಡ್ತೀನಿ. ಯಾಕಂದರೆ ಈ ಥರ ಮಾಡಿದ್ರೆ ಮಕ್ಕಳಿಗೆ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಚಿಕ್ಕ ಚಿಕ್ಕದಾಗಿ ಏನೋ ಇದೆ ಅಲ್ಲ ತಿನ್ನೋಣ ಅಂತ ಇಷ್ಟಪಟ್ಟು ತಿಂತಾರೆ. ಹಾಗೆ ದೊಡ್ಡ ದೊಡ್ಡದು ಮಾಡಿದ್ರೆ ನಿಮಗೆ ಬೇಗ ಬೇಗ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಅದಕ್ಕೆ 2 ರೀತಿಯಿಂದ ನಿಮಗೆ ತೋರಿಸಿದ್ದೀನಿ. ಇವಾಗ ಇದು 4 ನಾನು ಅದೇ ರೀತಿ ಮಾಡ್ತೀನಿ. ನೋಡಿ, ನಾನು 5 ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದು ಕುದಿಯೋವರೆಗೂ ನಾವು ಈ ಥರ ಮಾಡಿ ಇಟ್ಕೊಂಡ್ರೆ ಅದು ಕುದ್ಮೇಲೆ ಅದನ್ನು ತೆಗೆದ್ಬಿಟ್ಟು ನಾವು ಇದನ್ನು ಹಾಕೋಕ್ಕಾಗುತ್ತೆ. ಆವಾಗ ನಮಗೆ ಬೇಗ ಬೇಗ ಆಗುತ್ತೆ ಇದು. ನೋಡಿದ್ರಲ್ವ? ನೋಡಿ, ಇವಾಗ ರೆಡಿಯಾಗಿದೆ, ಕುದ್ದಿದೆ. ತುಂಬ ಬೇಗ ಕುದೀತವೆ ಈ ಥರ ಕಡುಬು. ನೋಡಿ ನೋಡಿ, ಕಡುಬು ರೆಡಿ ಆಯಿತು. ತುಂಬ ಸುಲಭವಾಗಿ ಇದು ಬರುತ್ತೆ. ನೋಡಿ, ಅಂಟ್ಕೊಳ್ಳಲ್ಲ, ಏನಿಲ್ಲ. ನೋಡಿ ನೀವು ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ ನೋಡಿ. ನೋಡಿ, ಇದನ್ನು ಈ ಥರ ನಾವು ಹಾಕೋಬೇಕು. ಇದು ಕೂಡ ಮೂರೇನೆ ಹಿಡಿತಾ ಇದೆ ಇದು. ನಾನಿಲ್ಲಿ 4 ಹಾಕ್ತೀನಿ. ಬೇಯ್ತವೆ, ಏನಿಲ್ಲ, ಚೆನ್ನಾಗೆ ಬೆಂದು ಬರ್ತವೆ. ನೋಡಿ, 4 ನಾನು ಈ ಥರ ಹಾಕಿದ್ದೀನಿ. ಇದನ್ನು ಇವಾಗ ಮತ್ತೆ ನಾನು ಕುದಿಯೋಕ್ಕೆ ಇಡ್ತಾಯಿದ್ದೀನಿ. ಇದೇ ಥರ ನಾನು ಇವಾಗ ಎಲ್ಲನೂ ಮಾಡ್ಕೋತೀನಿ. 1-2 ನಿಮಿಷ ಮುಚ್ಚಿಬಿಟ್ರೆ ಬೇಗ ಕುದ್ಬಿಡ್ತವೆ. ನೋಡಿ ನೋಡಿ, ಇದು ಕೂಡ ಇವಾಗ ಕುದ್ದಿದೆ, ನೋಡ್ತಾ ಇರ್ಬೇಕು ನೀವು. ನೋಡಿ ಎಷ್ಟು ಸರಳವಾಗಿ ಬರುತ್ತೆ ಅಂತ. ನೋಡಿ, ಎಲ್ಗಡುಬು ರೆಡಿ. ಎಲ್ಗಡುಬು ಮತ್ತು ಬೆಲ್ಲ ಹಾಕಿದ ಬ್ಯಾಳಿ ಅಂತ ಹೇಳ್ತಾರೆ. ಬೆಲ್ಲ ಹಾಕಿದ ಬ್ಯಾಳಿ ಕಡುಬು ಅಂತಾರೆ, ಎಲ್ಗಡುಬು ಅಂತಾರೆ. ಸೂಪರಾಗಿರುತ್ತೆ. ಇದು ಬಂದುಬಿಟ್ಟು ಯಾದಗಿರಿ ಸೈಡು ಬೆಲ್ಲ ಹಾಕಿದ ಬ್ಯಾಳಿ ಕಡುಬು ಮಾಡ್ತಾರೆ. ಇದು ಉತ್ತರ ಕರ್ನಾಟಕ ಸೈಡು, ನಮ್ಮ ಕಡೆ ಬಿಜಾಪುರ ಸೈಡು ಶೇಂಗಾ ಸಾರು ಎಲ್ಗಡುಬು ಮಾಡ್ತಾರೆ. ಇದು ನಾನು ಎರಡು ರೀತಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಶೇಂಗಾ ಸಾರು ಜೊತೆಗೆ ನಮ್ಮ ಕಡೆ ಬಿಜಾಪುರ ಸೈಡು ಎಲ್ಗಡುಬು ತಿಂತಾರೆ. ಹಾಗೆ ಯಾದಗಿರಿ ಕಡೆ ಬಂದುಬಿಟ್ಟು ಬೆಲ್ಲ ಹಾಕಿದ್ದು ಬ್ಯಾಳಿನೂ ಮತ್ತು ಎಲ್ಗಡುಬು ತಿಂತಾರೆ. ಟೇಸ್ಟ್ ಮಾತ್ರ ಎರಡಕ್ಕೂ ಸೂಪರಾಗಿರುತ್ತೆ. ಹಾಗಾಗಿ ನಾನು ಎರಡೂ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹುಂಚಿಕಾಯಿ ಹಿಂಡಿ ಮತ್ತು ಉಪ್ಪಿನಕಾಯಿ ಊಟ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಈ ಥರ ಊಟನ ಟೇಸ್ಟ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನು ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.